ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾಗೆ ಸಂಕಷ್ಟ. ಕ್ಷಮೆ ಕೇಳಲು ಕಮಲ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್. ಫಿಲ್ಮ್ ಚೇಂಬರ್ಗೆ ಮುತ್ತಿಗೆ ಹಾಕಿದ ಶಿವರಾಮೇಗೌಡ ಬಣ.
ಕರಾವಳಿ ಖಾಕಿ ಕ್ರಮಕ್ಕೆ ಕೇಸರಿ ನಾಯಕರ ಆಕ್ರೋಶ. ಆಂಟಿ ಹಿಂದೂ ಫೋರ್ಸ್ ಎಂದ ಅಶೋಕ್. ಅಮಾಯಕ ಹಿಂದೂಗಳ ಬಂಧನ ಅಂದ್ರು ಬಿವೈವಿ.
ಹೇಮಾವತಿ ಲಿಂಕ್ ಕೆನಲ್ ವಿರೋಧಿಸಿ ಹೋರಾಟ. ಹೋರಾಟಗಾರರ ಗುಬ್ಬಿ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಇಬ್ಬರು ಸ್ವಾಮೀಜಿಗಳು ಸೇರಿ ಹಲವರ ವಿರುದ್ಧ ಕೇಸ್.
ಶಿಕ್ಷಣ ಇಲಾಖೆಯಿಂದ ಶಾಲೆಗಳಿಗೆ ಕೋವಿಡ್ ಗೈಡ್ಲೈನ್ಸ್. ಮಕ್ಕಳಲ್ಲಿ ಜ್ವರ, ಕೆಮ್ಮು, ನೆಗಡಿ ಇದ್ರೆ ರಜೆ ನೀಡಿ. ಶಾಲೆಗಳಲ್ಲಿ ಸ್ವಚ್ಛತೆ, ಕೋವಿಡ್ ನಿಯಮ ಪಾಲಿಸಬೇಕು.
ನಾಳೆ Punjab R C B final fight. Bengaluru ಗೆಲುವಿಗಾಗಿ ಅಭಿಮಾನಿಗಳ ಶುಭ ಹಾರೈಕೆ. ರಾಜಕೀಯ ನಾಯಕರಿಂದಲೂ ಆರ್ಸಿಬಿಗೆ ಆಲ್ the best.